ತಮಿಳುನಾಡಿನಲ್ಲಿ ನಡೆದ ಆಲ್ ಇಂಡಿಯಾ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ ಪಡೆದ ವಿಶಾಲ್. ಕಿರಿಯ ವಯಸ್ಸಿನಲ್ಲೇ ಅದ್ವಿತೀಯ ಸಾಧನೆ ಮಾಡಿದ ಬಾಲಕನಿಗೆ ಶಿಕ್ಷಕರು ಮತ್ತು ಪೋಷಕರಿಂದ ಅಭಿನಂದನೆ. ಕಿರಿಯ ವಯಸ್ಸಿನಲ್ಲೇ ಕರಾಟೆನಲ್ಲಿ ಮಿಂಚಿ ಆಲ್ ಇಂಡಿಯಾ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ ಪಡೆಯುವ ಮೂಲಕ ತಿಮ್ಮಸಂದ್ರ ಗ್ರಾಮದ ವಿಶಾಲ್ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಕೆಜಿಎಫ್ ತಾಲೂಕಿನ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮಸಂದ್ರ ಗ್ರಾಮದ ವಿಶಾಲ್ ಇತ್ತೀಚೆಗೆ ತಮಿಳುನಾಡಿನ ಜೋಲಾರ್ಪೇಟೆಯಲ್ಲಿ ನಡೆದ ಆಲ್ ಇಂಡಿಯಾ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದಿದ್ದು, ಈ ಅದ್ವಿತೀಯ ಸಾಧನೆ ಮಾಡಿದ ಬಾಲಕನಿಗೆ ಕರಾಟೆ ಗುರುಗಳು, ಶಿಕ್ಷಕರು ಮತ್ತು ಪೋಷಕರು ಅಭಿನಂದನೆ ಸಲ್ಲಿಸಿದ್ದಾರೆ.
ಕೋಲಾರಲ್ಲಿ ಕರಾಟೆ ಕ್ಲಾಸ್ ಮಾಡ್ತಾ ಇದ್ದೆ. ಎರಡ್ ಸಾವಿರದ ಮೂರರಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆದ್ಮೇಲೆ ಪಾರ್ಟ್ ಟೈಮ್ ಮಾತ್ರ ಮಾಡ್ತಾ ಇದ್ದೆ, ಬೆಳಿಗ್ಗೆ ಸಂಜೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೇತಮಂಗಲ ಹತ್ರ ಇಲ್ಲಿ ತಿಮ್ಸಂದ್ರ ಶಾಲೆಗೆ ವರ್ಗಾವಣೆ ಆಗಿ ಬಂದೆ. ಅಲ್ಲಿ ಪ್ರತಿ ಸಾಯಂಕಾಲ ಎನ್ ಪಿ ಟಿ ಪೀರಿಯಡ್ ಅಂತಿದೆ, ಅದರಲ್ಲಿ ಮಕ್ಕಳಿಗೆ ಫ್ರೀಯಾಗಿ ಉಚಿತವಾಗಿ ಕರಾಟೆ ಕಲ್ ಕಲಿಸ್ಕೊಡ್ತಾ ಇದ್ದೆ. ಆಗಿರುವಾಗ ಈ ಹುಡುಗ ತುಂಬಾ ಇಂಟ್ರೆಸ್ಟ್ ಆಗಿ ಕಲ್ತು ಅಲ್ಲಿಂದ ಹೈಸ್ಕೂಲ್ ಹೈಯರ್ ಸ್ಕೂಲ್ ಹೋದ್ಮೇಲೆ ಕೂಡ ಇಲ್ಲಿ ಬೇತಮಂಗಲದಲ್ಲಿ ನಾನು ಬೆಳಿಗ್ಗೆ ಮತ್ತು ಸಂಜೆ ಜನರಲ್ ಕ್ಲಾಸ್ ಮಾಡ್ಕೊಡ್ತಾ ಇದ್ದೆ. ಬೆಳಿಗ್ಗೆ ಆರೂವರೆಯಿಂದ ಏಳುವರೆ, ಸಂಜೆ ಐದರಿಂದ ಆರು. ಆ ಒಂದು ಕ್ಲಾಸ್ಗೆ ಅಟೆಂಡ್ ಆಗಿ ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟ್ ಇಂದ ಪ್ರಾಕ್ಟೀಸ್ ಮಾಡಿ ಈಗ ಮೊನ್ನೆ ಇತ್ತೀಚೆಗೆ ನಡೆದ ತಮಿಳುನಾಡಿನ ಜೋಲಾರ್ಪೇಟೆಯಲ್ಲಿ ನಡೆದ ರಾಷ್ಟ್ರ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ ಅಲ್ಲಿ ಫಸ್ಟ್ ಫಸ್ಟ್ ಪ್ಲೇಸ್ ಪಡ್ಕೊಂಡಿದ್ದಾನೆ. ಇದಕ್ಕೆ ನಮ್ಮ ಸರ್ ಅವರ ಸಹಕಾರನೂ ಇದೆ, ಅದೇ ತರ ಇವರ ಪೇರೆಂಟ್ಸ್ ಕೂಡ ಸಹಕಾರ ಇದೆ. ಇನ್ನು ಇಷ್ಟು ಮಟ್ಟಕ್ಕೆ ನಿಲ್ಲೋದ್ರಿಂದ ಈ ಹುಡುಗ ಇನ್ನೂ ಸ್ವಲ್ಪ ಈ ಪ್ರತಿಭೆಯನ್ನು ಮುಂದುವರ್ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ ನನಗಿದೆ. ಅವನಷ್ಟು ಬೆಳೆಯೋ ಅಂತ ಇದು ಕೂಡ ನನಗೆ ನಂಬಿಕೆ ಇದೆ.
ವಿಶಾಲ್ ಅಂತ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಗಂಟ ನಮ್ಮ ತುಮ್ಸಾ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದಿದೆ. ಫೋರ್ತ್ ಸ್ಟ್ಯಾಂಡರ್ಡಲ್ಲಿ, ತರ್ಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಮ್ಮ ಸರ್ರು ಇಲ್ಲಿ ಅಲ್ಲಿ ಬಂದರು. ಆಗಿನಿಂದ ನಮಗೆ ಸಾಯಂಕಾಲ ಪಿ ಟಿ ಪೀರಿಯಡಲ್ಲಿ ಕರಾಟೆ ಕಲಿಸ್ತಾ ಬಂದರು. ಅವಾಗ ನಾನು ಇಂಟ್ರೆಸ್ಟಲ್ಲಿ ಕಲ್ತ್ಕೊಂಡು ಡಿಸ್ಟಿಕ್ ಲೆವೆಲ್ ಹೋದೆ, ಹಂಗೆ ಸ್ಟೇಟ್ ಲೆವೆಲ್ ಸೆಲೆಕ್ಟ್ ಆದೆ. ಹಾಗೆ ಇನ್ನೂ ಮುಂದುವರ್ಸ್ಬೇಕಂತ ಇದು ಮಾಡ್ಕೊಂಡಿದ್ದೀನಿ. ನಮ್ಮ ಸರ್ಗೆ thanks.
ಅಲ್ಲಿ ತಮಿಳ್ನಾಡಿಗೆ ಹೋದೆ ಅಲ್ವಾ, ಅದು ಹೇಳು.
ನ್ಯಾಷನಲ್ ಲೆವೆಲ್ ಇದು ಜೋಲಾರ್ಪೇಟೆ.
ಕೊಯಮತ್ತೂರು. ಜೋಲಾರ್.
ಜೋಲಾರ್ಪೇಟೆಗೆ ಹೋದೆ, ಅಲ್ಲಿ ಫಸ್ಟ್ ಪ್ಲೇಸ್ ಬಂತು. ಈ ಟ್ರಾಫಿ ಮತ್ತು ಸರ್ಟಿಫಿಕೇಟ್.
ಸಾರ್ ಬಂದಾಗ ನಾನು ಕೇಳಿದ್ವಿ, ನಾವು ಪ್ರಾಥಮಿಕ ಶಾಲೆಯಲ್ಲಿ ಅವ್ರಿಗೆ ಇದು ಮಾಡು ಅಂತ ಹೇಳಿ ಇದು ಕೊಟ್ಟರು. ಹಂಗಾಗಿ ಅವರು ಸ್ಟೇಟ್ ಲೆವೆಲ್, ಡಿಸ್ಟಿಕ್ ಲೆವೆಲಲ್ಲಿ ಇದು ಮಾಡಿದ್ರು. ಇನ್ನು ಮುಂದುವರ್ಸಿ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ, ಹಾಗೇನೆ ಇನ್ನೂ ಒಳ್ಳೆಯ ಉತ್ಸಾಹ ಪ್ರೋತ್ಸಾಹ ಸಿಗಲಿ, ಇನ್ನೂ ಅವ್ನು ಬೆಳೀಲಿ ಅನ್ನೋ ಇಬ್ಬರದಾಗಿ ನಾವು ನಾವು ವೆಂಕಟೇಶ್ ಸರ್ ಅವರ ಸಾರಥ್ಯದಲ್ಲಿ ಇನ್ನೂ ಅವ್ನಿಗೆ ಒಳ್ಳೆಯ ಅವಕಾಶ ಸಿಗಲಿ ಅಂತ ನಾವು ಇನ್ನೂ ಇದು ಮಾಡೋ ಪ್ರಯತ್ನ ಮಾಡಿಕೊಂಡು ಅವ್ರಿಗಿನ್ನೂ ಪ್ರೋತ್ಸಾಹ ಕೊಡ್ತಾ ಇದ್ವಿ, ಮುಂದುವರಿಸ್ಬೇಕು ಅಂತ. ಧನ್ಯವಾದಗಳು.
ವಿಶಾಲ್ ಅಂತ ಹೇಳ್ಬಿಟ್ಟು ಮೂರನೇ ತರಗತಿಯಿಂದ ನಮ್ಮ ಮಾಸ್ಟ್ರು ಅಲ್ಲಿಗೆ ನಮ್ಮ ಜೊತೆಗೆ ಬಂದಮೇಲೆ ತಿಮ್ಮಸಂದ್ರಕ್ಕೆ ಅಲ್ಲಿ ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಉಚಿತವಾಗಿ ಮಕ್ಕಳಿಗೆ ಫ್ರೀ ಪೀರಿಯಡಲ್ಲೆಲ್ಲ ಕರಾಟೆಯನ್ನು ಕಲಿಸ್ತಾ ಇದ್ದ. ಹಾಗೆ ಈ ಹುಡುಗ ತುಂಬ ಆಕ್ಟಿವ್ ಆಗಿದ್ದರಿಂದ ತುಂಬ ಪ್ರತಿಯೊಂದರಲ್ಲಿಯೂ ಸಹ ಆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದ, ಕಲ್ತ್ಕೊಳ್ತಾ ಇದ್ದ. ಹೀಗಾಗಿ ಅವನನ್ನು ಮಾಸ್ಟ್ರು ಅವನ ಮನಸ್ಥಿತಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ಅವನಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಟ್ರೈನಿಂಗ್ ಕೊಟ್ಟರು. ಇದು ಏನಂತಂದರೆ, ಗ್ರಾಮೀಣ ಭಾಗದಲ್ಲಿ ಈ ಕರಾಟೆ ಅನ್ನೋದು ಸು ಅಷ್ಟು ಮರ್ತೋಗ್ಬಿಟ್ಟಿದೆ. ಮೊದಲ ಕಾಲದಲ್ಲಿತ್ತು, ಬರ್ತಾ ಬರ್ತಾ ಮರ್ತೋಗ್ಬಿಟ್ರು. ಅದನ್ನು ಗ್ರಾಮೀಣ ಭಾಗದಲ್ಲಿ ಇನ್ನೂ ಹೆಚ್ಚಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಂತೇಳಿ ನಮ್ಮ ವೆಂಕಟೇಶ್ ಸರ್ ತುಂಬ ಪ್ರಯತ್ನ ಬಿದ್ದು, ಆ ಪ್ರಯತ್ನಕ್ಕೆ ಪ್ರತಿಫಲವಾಗಿ ಇವತ್ತು ಈ ಮೊದಲನೇ ಕೂಸು ಮೊಳಕೆಯ ಥರ ಒಡೆದಿದ್ದಾನೆ. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಿಗೆ ಬೆಳೀಬೇಕು ಅಂತ ನಮ್ಮ ಆಸೆ.